ಎಸ್, ಮೈಸೂರಿನಲ್ಲಿ ninety three point five Red F M ವತಿಯಿಂದ ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ತಂಬಾಕು ಬಿಟ್ಟಾಕು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮಕ್ಕೆ ಈಡೆನ್ಸ್ ನ್ಯೂಸ್ ಸಹ ಕೈ ಜೋಡಿಸಿದ್ದು ತಂಬಾಕು ಮುಕ್ತ ಅಭಿಯಾನಕ್ಕೆ ಬೆಂಬಲ ವ್ಯಕ್ತಪಡಿಸಿದೆ. ಇನ್ನು ninety three point five Red F M ತಂಡ ಹಾಗೂ ನಾರಾಯಣ್ ಹೆಲ್ತ್ ಆಸ್ಪತ್ರೆ ಮತ್ತು ಸುಜುಕಿ ಫಿನಿಕ್ಸ್ ಪ್ರಾಯೋಜಕತ್ವದಲ್ಲಿ ತಂಬಾಕು ಬಿಟ್ಟಾಕು ಕಾರ್ಯಕ್ರಮ ಆಯೋಜನೆ ಮಾಡುವ ಮೂಲಕ ಮೈಸೂರಿನ ಜನರಲ್ಲಿ ತಂಬಾಕು ಉತ್ಪನ್ನಗಳ ವಿರುದ್ಧ ಜಾಗೃತಿ ಅಭಿಯಾನ ನಡೆಸಲಾಯಿತು. ಇನ್ನು ಈ ವೇಳೆ ಎಸಿಪಿ ರಾಜೇಂದ್ರ, ವಿಜಯವಾಣಿ ಮೈಸೂರು ಸ್ಥಾನಿಕ ಸಂಪಾದಕರಾದ ಸತ್ಯನಾರಾಯಣ್, ಈಡೆನ್ಸ್ ನ್ಯೂಸ್ ಸಿಇಒ ವೀರೇಶ್ ವೀರಪ್ಪ ಸೇರಿದಂತೆ ಇನ್ನಿತರ ಗಣ್ಯರು ಭಾಗಿಯಾಗಿದ್ದರು.
ನಾನು ಆಲ್ರೆಡಿ.
ಅಂತಾಗ್ಲೇ ನಿಮ್ಗೆ ಹೇಳದೆ ನಾವು ಲೈವ್ ಆಗಿ ನಿಮ್ಗೆ ತಲುಪುವಂತ ಪ್ರಯತ್ನವನ್ನ ಮಾಡ್ತೀವಿ ಯಾವಾಗ್ಲೂ ಕೂಡ. This is the only live radio station and ನಾವು ಮೈಸೂರಿನ ನಂಬರ್ ಒನ್ ರೇಡಿಯೋ ಸ್ಟೇಷನ್ ಕೂಡ. ಹಾಗಾಗಿ ಇದು ಈ ತರದ ಕ್ಯಾಂಪೇನ್ಸ್ ಗಳಾಗಿರ್ಬೋದು, ಈ ತರದ ಆಕ್ಟಿವಿಟೀಸ್ ಆಗಿರ್ಬೋದು, on ground, off ground, on air ಎಲ್ಲವೂ ಕೂಡ ನಾವು ಮಾಡ್ಕೊಳ್ತಾ ಬರ್ತಾ ಇದೀವಿ. ಹಾಗಾಗಿ ಮೈಸೂರಿನಲ್ಲಿ ನಾವು ಒಂದು ಜವಾಬ್ದಾರಿಯುತ ಮಾಧ್ಯಮವಾಗಿ ಕೂಡ ಕೆಲಸ ಮಾಡ್ತಾ ಇದೀವಿ. ಈ ನಿಟ್ಟಲ್ಲಿ ನಮಗೆ ಈ ಒಂದು ಇವೆಂಟ್ ಮಾಡೋದಕ್ಕೆ ಸಹಕರಿಸಿದಂತ ನಮ್ಮ presenting sponsor Narayana multi speciality ಹಾಸ್ಪಿಟಲ್ಗೆ ಧನ್ಯವಾದಗಳು. ಟೂ ವೀಲರ್ ಪಾರ್ಟ್ನರ್ ಆಗಿ ನಮ್ಮ ಜೊತೆ ಕೈ ಜೋಡಿಸಿರುವಂತಹ ಫೀನಿಕ್ಸ್ ಸುಜುಕಿ ಅವರಿಗೆ ಕೂಡ ಧನ್ಯವಾದಗಳು. ಪ್ರಿಂಟ್ ಪಾರ್ಟ್ನರ್ ಆಗಿ ನಮ್ಮ ಜೊತೆ ಕೈ ಜೋಡಿಸಿರುವಂತಹ ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿ ಅವರಿಗೂ ಕೂಡ ಧನ್ಯವಾದಗಳು. ಟೆಲಿವಿಷನ್ ಪಾರ್ಟ್ನರ್ ನಮ್ಮ ಜೊತೆ ಎಲ್ಲ ಇವೆಂಟ್ಗೂ ಕೂಡ ಸತತವಾಗಿ ಕೈ ಜೋಡಿಸುವಂತಹ ಈಡೆನ್ಸ್ ನ್ಯೂಸ್ ಅವರಿಗೆ ಕೂಡ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರೆಲ್ಲ ಈ ಒಂದು ಇವೆಂಟ್ಗೆ ಸಹಕರಿಸ್ತಿದ್ದೀರಾ ಸಹಕರಿಸ್ತಾ ಇದ್ದೀರಾ ಎಲ್ರಿಗೂ ಕೂಡ ಧನ್ಯವಾದಗಳು. ಅಂಡ್ ನಮ್ಮ ರೆಡ್ ಎಫ್ ಎಂ ಟೀಮ್ ಎಲ್ರಿಗೂ ಕೂಡ ಧನ್ಯವಾದಗಳು ಎಲ್ಲರೂ ಅಂತ. ಇದನ್ನ ಸಾವಿರದ ಒಂಬೈನೂರ ಎಂಬತ್ತೆಂಟರಿಂದ ಕೂಡ ಡಬ್ಲ್ಯೂ ಎಚ್ ಒ ಪ್ಲಾನ್ ಮಾಡಿಕೊಂಡು ಇದನ್ನ ಸೆಲೆಬ್ರೇಟ್ ಮಾಡ್ತಾನೆ ಬರ್ತಿದೆ. ಯಾಕೆ ಅಂದ್ರೆ ಜನರಲ್ಲಿ ತಂಬಾಕು ವಿರುದ್ಧ ಒಂದು ಅವೇರ್ನೆಸ್ ನ ಮೂಡಿಸೋ ನಿಟ್ಟಿನಲ್ಲಿ, ತಂಬಾಕು ಯಾವುದೇ ರೂಪದಲ್ಲಿ ಸೇವಿಸಿದ್ರು ಕೂಡ ಅದು ಆರೋಗ್ಯಕ್ಕೆ ಹಾನಿಕಾರಕ ಅನ್ನೋದನ್ನ ಎಲ್ಲರಿಗೂ ತಿಳಿಸ್ಬೇಕು ಅನ್ನೋದೇ ಈ ಒಂದು ಅವೇರ್ನೆಸ್ ಕ್ಯಾಂಪೇನ್ ಅಥವಾ ಈ ಒಂದು ದಿನದ ಉದ್ದೇಶ ಅಂತ ನಾವು ಹೇಳಬಹುದು. ಓಕೆ, ಸೊ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ಥೀಮ್ ನ ಇಟ್ಕೊಂಡು ಡಬ್ಲ್ಯೂ ಎಚ್ ಒ ಈ ವರ್ಲ್ಡ್ ನೋ ಟೊಬ್ಯಾಕೋ ಡೇನ ಸೆಲೆಬ್ರೇಟ್ ಮಾಡ್ತಾ ಇದೆ. ಆ ಥೀಮ್ ಏನಪ್ಪಾ ಅಂದ್ರೆ bright products, dark intentions, unmasking the appeal ಅಂತ. ಅದ್ರ ಬಗ್ಗೆ ನಮ್ಮ ಡಾಕ್ಟರ್ಸ್ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತಾರೆ, ತಿಳಿಸ್ತಾರೆ ಏನಿದು ಅಂತ. ಅದಕ್ಕಿಂತ ಮುಂಚೆ ನಾವು ನಮ್ಮ ಕೆಲವೊಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ತೆರೆದಿಡುವಂತ ಪ್ರಯತ್ನನ. ಸ್ಪಾನ್ಸರ್ಸ್ ಆದ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮಾರ್ಕೆಟಿಂಗ್ ಹೆಡ್ ಆಗಿರುವಂತಹ ಮಿಸ್ಟರ್ ಸೋಮನಾಥ್, ದಯವಿಟ್ಟು. ಓಕೆ, ಅದಾದ ನಂತರ ನಮ್ಮ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಡಾಕ್ಟರ್ ಟೀಮ್ ನಮ್ಮ ಜೊತೆ ಇದೆ. ಅವರು ಒನ್ ಬೈ ಒನ್ ಅವರ ಹೆಸರನ್ನ ಕರಿತೀನಿ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಕನ್ಸಲ್ಟೆಂಟ್ ಸರ್ಜಿಕಲ್ ಆಂಕಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ಸುಹಾಸ್ ಕೆ ಆರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಚಪಾಳೆ ಬರಲಿ ಸ್ನೇಹಿತರೆ. ಹಾಗೆ ಕನ್ಸಲ್ಟೆಂಟ್ ಸರ್ಜಿಕಲ್ ಆಂಕಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ನಿಶ್ಚಲ್ ರಾಜ್ ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. Radiation consultant doctor Vidya G, consultant pulmonologist doctor Arun H M ಬಂದಿದಾರ?
Surgical oncologist doctor Adnan ಅವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೆ consultant pulmonologist doctor Gautami K R ಇಲ್ಲ, ಓಕೆ. ಅದಾದ ನಂತರ ನಮ್ಮ two wheeler partner Phoenix Suzuki accounts manager ಆಗಿರುವಂತಹ ನೀಲಲೋಚನ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅವರ ಜೊತೆ ಸರ್ವಿಸ್ ಮ್ಯಾನೇಜರ್ ಭರತ್ ಅವರು ಕೂಡ ಜಾಯ್ನ್ ಆಗಬೇಕು. ನಮ್ಮ ಪ್ರಿಂಟ್ ಪಾರ್ಟ್ನರ್ ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯ ಚೀಫ್ ಎಡಿಟರ್ ಆಗಿರುವಂತಹ ಮಿಸ್ಟರ್ ವಿ ಸತ್ಯನಾರಾಯಣ್ ಸರ್ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಹಾಗೆ ನಮ್ಮ ಟೆಲಿವಿಷನ್ ಪಾರ್ಟ್ನರ್ ಈಡೆನ್ಸ್ ನ್ಯೂಸ್ ನ ಚೀಫ್ ಎಡಿಟರ್ ಮಿಸ್ಟರ್ ವೀರೇಶ್ ಅವರು ಕೂಡ ನಮ್ಮನ್ನ ಜಾಯ್ನ್ ಆಗಬೇಕು. ಚಪ್ಪಾಳೆ ನಿಲ್ಬಾರ್ದು ಸ್ನೇಹಿತರೆ. ನಮ್ಮ ಈ ಒಂದು ಕಾರ್ಯಕ್ರಮ ಈ ಮಟ್ಟಕ್ಕೆ ಯಶಸ್ವಿ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಇವರೆಲ್ಲರ ಪ್ರೋತ್ಸಾಹನೆ ಕಾರಣ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ನಮ್ಮ ಮುಖ್ಯ ಅತಿಥಿಗಳಾಗಿರುವಂತಹ ನಮ್ಮ ಮೈಸೂರಿನ Assistant Commissioner of Police K R Rajendra sir ಅವ್ರನ್ನ ಮಾತನಾಡಿಸೋಣ. ಸರ್, ಮೇ ಮೂವತ್ತೊಂದನೇ ತಾರೀಕು ವರ್ಲ್ಡ್ ನೋ ಟೊಬ್ಯಾಕೋ ಡೇ ದಿನ ನಾವು ಈ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ನ ಮಾಡ್ತಾ ಇದೀವಿ. ಜನರಿಗೆ ಏನು ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀರಾ?
ನನ್ನ ಒಂದು ಸಂದೇಶ ಏನು ಅಂತಂದ್ರೆ, ಮೊದಲು ಆರೋಗ್ಯಕ್ಕೆ ಆದ್ಯತೆ ಕೊಡ್ತೀನಿ. ಆರೋಗ್ಯ ಆದ್ಯತೆ ಕೊಡಬೇಕು ಅಂತಂದ್ರೆ ನಮ್ಮಲ್ಲಿರುವಂತ ಕೆಟ್ಟ ಹ್ಯಾಬಿಟ್ಸ್ಗಳನ್ನ ಬಿಡಬೇಕು. ಅದರಲ್ಲಿ ಎಸ್ಪೆಷಲಿ ಸಿಗರೇಟ್ಸ್ ಮತ್ತೆ ಸ್ಮೋಕಿಂಗ್ ಆಯ್ತು, ಸಿಗರೇಟ್ ಆಯ್ತು, ಮತ್ತೆ ಆ, ಧೂಮಪಾನ, ಮದ್ಯಪಾನ, ಇದು ಎಲ್ಲ ಕೆಟ್ಟ ಹ್ಯಾಬಿಟ್ಸ್ಗಳನ್ನ ಬಿಟ್ಟು ನಮ್ಮ ಆರೋಗ್ಯ ಕಡೆ ಗಮನ ಕೊಟ್ರೆ ತುಂಬಾ ಒಳ್ಳೇದು ಅಂತ ಅಷ್ಟೇ. ಆ ಗುಟ್ಕಾ ಮತ್ತೆ ಇನ್ನೇನೇನೋ ಅನ್ನೆಸೆಸರಿ ಯಾವ್ಯಾವ ಟೊಬ್ಯಾಕಸ್ ಅವೆಲ್ಲ ಇರ್ತವೆ, ಅದನ್ನೆಲ್ಲ ಬಿಟ್ರೆ ನಮ್ಮ ಆರೋಗ್ಯನೇ ಇಂಪಾರ್ಟೆಂಟ್. ನಾವ್ ಎಷ್ಟೇ ಸಂಪಾದನೆ ಮಾಡ್ಲಿ, ಆರೋಗ್ಯ ಕರೆಕ್ಟ್ ಆಗಿ ಸಂಪಾದನೆ ಮಾಡ್ಲಿಲ್ಲ ಅಂತಂದ್ರೆ ನಾವು ಗಳಿಸಿದಂತ ಹಣಗಳೆಲ್ಲ ವೇಸ್ಟ್. ಅದಕ್ಕೋಸ್ಕರ ಆರೋಗ್ಯ ಫಸ್ಟ್ ಇತ್ತು ಅಂತಂದ್ರೆ ನಾವು ಗಳಿಸಿರೋದಕ್ಕೆ ಏನೇ ಗಳಿಸ್ಲಿ, ನಾವು ಆಸ್ಪತ್ರೆಗಳಿಗೆ ಹೋಗಿ ಅಲ್ಲಿ ನಮ್ಮ ಆರೋಗ್ಯನ ಹಾಳು ಮಾಡ್ಕೊಂಡು ಅದ್ರ ಜೊತೆಗೆ ನಮ್ಮ ಬಂಧು ಬಳಗ ಎಲ್ಲ ಸಫರ್ ಆಗ್ತಾರೆ. ನಮ್ಮನ್ನ ಬಂದು ನೋಡ್ಕೊಳ್ಳೋದು, ಅವ್ರಿಗೂ ಟೈಮ್ ವೇಸ್ಟ್, ಏನೇನೋ ಕೆಲಸಗಳಿರ್ತದೆ, ಅದನ್ನೆಲ್ಲ ಬದಿಗೊತ್ತಿ ಬರಬೇಕು. ಅದ್ರ ಬದಲು ನಮ್ದು ಆರೋಗ್ಯ ಸರಿ ಇತ್ತು ಅಂತಂದ್ರೆ ನಮ್ಮ ಫ್ಯಾಮಿಲಿ ಲೈನ್ ಅಪ್ ಚೆನ್ನಾಗಿರ್ತದೆ. ನಾವ್ ಯಾರುವೆ ಈ ಆ, ತಂಬಾಕುಗಳಾಗ್ಲಿ, ಮದ್ಯಪಾನ ಆಗ್ಲಿ, ಗುಟ್ಕಾ ಆಗ್ಲಿ, ಇವನ್ನೆಲ್ಲ ದೂರ ಇತ್ತು ಅಂತಂದ್ರೆ ನಾವು ತುಂಬಾ ಚೆನ್ನಾಗಿರ್ತೀವಿ, ಲವಲವಿಕೆಯಾಗಿರ್ತೀವಿ. ಅದ್ರ ಬದಲು ಪ್ರಾಣಾಯಾಮ, ಯೋಗ ಮತ್ತೆ ವ್ಯಾಯಾಮ, ವಾಕಿಂಗ್ ಇಂಥ ಕಡೆ ಗಮನ ಹರಿಸಿದ್ರೆ ತುಂಬಾ ಒಳ್ಳೇದು ಅಂತ ಜನಕ್ಕೆ ನನ್ನ ಸಂದೇಶನ ಸಾರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು sir, thank you so much. ಹಾಗೆ ನಮ್ಮ ಜೊತೆ ಇದ್ದಾರೆ ನಮ್ಮ two wheeler partner Phoenix Suzuki ಕಡೆಯಿಂದ ಅಕೌಂಟ್ಸ್ ಮ್ಯಾನೇಜರ್ ನೀಲಲೋಚನ್ ಅವರು. ಸರ್, ಈ ತರದ ಒಂದು ಇವೆಂಟ್ಗೆ ನೀವು ಕೈ ಜೋಡಿಸಿದಿರಾ. ಟೂ ವೀಲರ್ ಓಡಿಸುವಾಗ್ಲೂ ಕೂಡ ಕೇರ್ಫುಲ್ ಆಗಿರ್ಬೇಕು, ಜೀವನ ನಡೆಸುವಾಗ್ಲೂ ಕೇರ್ಫುಲ್ ಆಗಿರ್ಬೇಕು. ಸೊ ಈ ನಿಟ್ಟಿನಲ್ಲಿ ಈ ತರದ ಅಭ್ಯಾಸಗಳು ಒಬ್ಬ ಮನುಷ್ಯನಿಗೆ ಎಷ್ಟು ಹಾನಿಕಾರಕವಾಗಬಹುದು? ನಿಮ್ಮ ಪರವಾಗಿ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಯಾವಾಗಲೂ ಆರೋಗ್ಯದ ಕಡೆ ಗಮನ ಕೊಡಬೇಕು ಅಂತಂದಾಗ, ನಾವೆಲ್ಲ ಕೆಲಸ ಮಾಡಬೇಕು ಅಂತಂದ್ರೆ ನಾವೆಲ್ಲ ಕೆಲಸ ಮಾಡಬೇಕು ಅಂತಂದ್ರೆ ನಾವು ಆರೋಗ್ಯವಾಗಿರೋದು, ಹಾಗೆ ಡಾಕ್ಟರ್ ಸಜೆಷನ್ಸ್ ಯಾವಾಗಲೂ ನಾವು ಫಾಲೋ ಅಪ್ ಮಾಡೋದು ಎಲ್ಲ ಅನಿವಾರ್ಯವಾಗಿರುತ್ತೆ. ಅದ್ರ ಜೊತೆಗೆ ನಾವು ಆ ತೊಂ ತಂಬಾಕು ಹಾಗೂ ಮದ್ಯಪಾನ ಎರಡೂ ಬಿಟ್ಟರೆ ನಮ್ಮ ಫ್ಯಾಮಿಲಿ ಸಮೇತ ನಾವು ಕೂಡ ಚೆನ್ನಾಗಿರ್ತೀವಿ ಅಂತ ಹೇಳಕ್ ಬಯಸ್ತೀನಿ.
Thank you, thank you, thank you so much. ಡಾಕ್ಟರ್ಸ್ನ ಕೊನೆಯಲ್ಲಿ ನಾವು ಮಾತನಾಡಿಸೋಣ. ಅದಕ್ಕಿಂತ ಮುಂಚೆ ನಮ್ಮ ಯಾವುದೇ ಇವೆಂಟ್ ಆದ್ರೂ ಕೂಡ ಒಂದು ಕಾನ್ಸ್ಟೆಂಟ್ ಸಪೋರ್ಟ್ ಕೊಡುವಂತ ನಮ್ಮ ಪ್ರಿಂಟ್ ಪಾರ್ಟ್ನರ್ ವಿಜಯವಾಣಿ ದಿನಪತ್ರಿಕೆಯ ಚೀಫ್ ಎಡಿಟರ್ ಆಗಿರುವಂತ ಸತ್ಯನಾರಾಯಣ್ ಸರ್ ಅವರು ಇದ್ದಾರೆ. ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಅವರು. ಅವ್ರ ಮಾತು ಕೇಳಕ್ ನಾನು ಕೂಡ ವೇಟ್ ಮಾಡ್ತಿರ್ತೀನಿ. ಸರ್, ತಂಬಾಕು ಬಿಟ್ಟಾಕು ಹೇಳೋದ್ ಸುಲಭ, ಜನ ತಿಳ್ಕೊಳ್ಳೋದು ಕಷ್ಟ. ಈ ನಿಟ್ಟಿನಲ್ಲಿ ನೀವು ಸಾಕಷ್ಟು ಜನರನ್ನ ನೋಡಿದೀರಾ, ಸಾಕಷ್ಟು ಈ ತರದ ಅವೇರ್ನೆಸ್ ಆಕ್ಟಿವಿಟೀಸ್ ಗಳನ್ನ ನೋಡಿದೀರಾ. ಈ ಆಕ್ಟಿವಿಟಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Thank you. ಮೈಸೂರಿನ number one live radio station Red F M ನ ಬಹುದೊಡ್ಡ ಈವೆಂಟ್ ಇದು. ತಂಬಾಕು ಬಿಟ್ಟಾಕು ಅಂತಕ್ಕಂಥದ್ದು ಪ್ರತಿ ವರ್ಷ ಜಾಗೃತಿ ಸ್ವರೂಪದಲ್ಲಿ ಒಂದು ವಾರ ಕಾಲ ನಡೀತದೆ. ಈ ಸಮಾಜಮುಖಿ ಮತ್ತು ಸಮಾಜ ಸ್ವಾಸ್ಥ್ಯವನ್ನು ಕಾಪಾಡ್ತಕ್ಕಂಥ ಆರೋಗ್ಯಕರವಾದಂತಹ ಕಾರ್ಯಕ್ರಮಕ್ಕೆ ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿ ಸಹ ಸಾಥ್ ಕೊಡ್ತದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತದೆ. ರೆಡ್ ಎಫ್ ಎಂ ನ ಪ್ರತಿ ಈವೆಂಟ್ ಜೊತೆ ನಾವಿರ್ತೇವೆ. ಕಾರಣ, ಸಮಾಜಮುಖಿ ಮತ್ತು ಸಮಾಜದ ಆರೋಗ್ಯ ವೃದ್ಧಿಗೋಸ್ಕರ ಜನಮಾನಸದ ನಿಂತು ಕೆಲಸ ಮಾಡ್ತಕ್ಕಂಥ ಮಾಧ್ಯಮ ಸಂಸ್ಥೆ ರೆಡ್ ಎಫ್ ಎಂ. ಹಾಗಾಗಿ ನಾವು ಸಹ ನಮ್ಮ ಮನಸ್ಥಿತಿಯು ರೆಡ್ ಎಫ್ ಎಂ ನ ಮನಸ್ಥಿತಿ ಒಂದೇ ಆಗಿರೋ ಕಾರಣಕ್ಕೆ ಸದಾ ಜೊತೆಲಿರ್ತೇವೆ ಅಂತ ಹೇಳಿ ನಾನು ಆಶಿಸ್ತೇನೆ.
Thank you, thank you so much.
ಬಹಳ ವಿಶೇಷವಾಗಿ ಈ ಬಾರಿಯ ತಂಬಾಕು ವಿರೋಧಿ ದಿನ ಬಹುದೊಡ್ಡ ಆಶಯದೊಂದಿಗೆ ಆರಂಭ ಆಗಿದೆ. ಕರಾಳ ಉದ್ದೇಶವನ್ನು ಇಟ್ಕೊಂಡಿರ್ತಕ್ಕಂತಹ ಆಕರ್ಷಕ ಉತ್ಪನ್ನಗಳ ಉದ್ದೇಶವನ್ನ ಬಯಲು ಮಾಡಬೇಕು, ಆ ಮುಖವಾಡವನ್ನ ಕಳಚಬೇಕು ಅನ್ನೋ ಏಕಮಾತ್ರ ಉದ್ದೇಶದಿಂದ ಈ ಬಾರಿ ಬಹುದೊಡ್ಡ ಧ್ಯೇಯವಾಕ್ಯದೊಂದಿಗೆ ಆರಂಭ ಆಗಿದೆ ತಂಬಾಕು ವಿರೋಧಿ ದಿನ. ವಿಶ್ವ ಆರೋಗ್ಯ ಸಂಸ್ಥೆ ಒಂದು ಅಧ್ಯಯನವನ್ನು ನಡೆಸಿದೆ. ಆ ಪ್ರಕಾರ ವಿಶ್ವದಲ್ಲಿ ಹದಿಮೂರರಿಂದ ಹದಿನೈದು ವಯೋಮಾನದ ಪ್ರತಿ ಹೆಣ್ಣು ಹತ್ತು ಹೆಣ್ಣು ಮಕ್ಕಳನ್ನ ಮಾತನಾಡಿಸಿದರೆ ಒಂದು ಹೆಣ್ಣು ಮಗು ಧೂಮಪಾನಿಯಾಗಿದೆ. ಪ್ರತಿ ಹತ್ತು ಗಂಡು ಮಕ್ಕಳಲ್ಲಿ ಇಬ್ಬರು ಗಂಡು ಮಕ್ಕಳು ಧೂಮ ಪಾನ ಮಾಡ್ತಾ ಇರ್ತಕ್ಕಂಥ ವ್ಯಸನಿಗಳಾಗಿ ಕಂಡು ಬಂದಿದ್ದಾರೆ. ಇದು ಸೂಚಿಸ್ತಾ ಇದೆ ಹದಿಹರೆಯದ ಮನಸ್ಸುಗಳು ಧೂಮಪಾನಕ್ಕೆ ವಾಲ್ತಾ ಇವೆ, ಆಕರ್ಷಿತರಾಗ್ತಾ ಇದ್ದಾರೆ ಅಂತ ಹೇಳಿ ಈ ಸಮೀಕ್ಷೆಯ ದೃಢಪಡ್ತಾ ಇದೆ. ನಾವು ಸಹ ಇತ್ತೀಚೆಗಷ್ಟೇ ಗಮನಿಸ್ತಾ ಇದ್ದೇವೆ, ಕೋಪ್ಟಾ ಕಾಯ್ದೆಗೆ ಒಂದು ತಿದ್ದುಪಡಿ ಬಂದಿದೆ. ರಾಷ್ಟ್ರಪತಿಗಳು ಇತ್ತೀಚೆಗಷ್ಟೇ ಅಂಕಿಅಂಶಕ್ಕೆ ಆ, ಆ ಕಾನೂನಿಗೆ ಸಮ್ಮತಿ ಕೊಟ್ಟಿದ್ದಾರೆ. ಅದರ ಪ್ರಕಾರ ಇನ್ನೂರು ರೂಪಾಯಿ ಇದ್ದಂತಹ ದಂಡ ಸಾವಿರ ರೂಪಾಯಿ ಏರಿಕೆ ಆಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ತಂಬಾಕು ಮಾರಾಟ ಮತ್ತು ಬಳಕೆ ಎರಡನ್ನೂ ಸಹ ಕಟ್ಟುನಿಟ್ಟ ನಿಷೇಧವನ್ನ ಜಾರಿಗೆ ತರಲಾಗಿದೆ. ಆದ್ರೂ ಸಹ ವರ್ಷದಿಂದ ವರ್ಷಕ್ಕೆ ಅದರ ಪ್ರಕರಣ ವಿರೋಧಿ ಮಾಡತಕ್ಕಂತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಹಾಗೆ ಕಾನೂನುಗಳು ಇದ್ರೂ ಸಹ ಈ ತಂಬಾಕು ಸೇರಿದಂತೆ ದುಶ್ಚಟಗಳಿಂದ ದೂರ ಇರಬೇಕಾದ್ರೆ ಏನ್ ಮಾಡ್ಬೇಕು ಅಂತಕ್ಕಂಥದ್ದು ನಮ್ಮ ಮುಂದೆ ಇರತಕ್ಕಂಥ ಬಹುದೊಡ್ಡ ಪ್ರಶ್ನೆ.
ಮತ್ತು ಹದಿಹರೆಯದ ವಯ ವಯೋಮಾನದವರು ಕೇವಲ ಶೋಕಿಗಾಗಿ, ಮೋಜು ಮಸ್ತಿಗಾಗಿ ಆರಂಭ ಮಾಡ್ತಕ್ಕಂಥ ಈ ಧೂಮಪಾನ ಚಟ ನಂತರದಲ್ಲಿ ಅದನ್ನ ಬಿಟ್ಟು ನಾವು ಬರ್ಲಿಕ್ಕೆ ಸಾಧ್ಯ, ಅದನ್ನು ಬಿಟ್ಟು ನಾವು ಬದುಕಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಟ್ಟಿಗೆ ನಮ್ಮ ಮನಸ್ಥಿತಿಯನ್ನು ಆವರಿಸ್ತಾ ಇದೆ. ಸೊ ಹಾಗಾಗಿ ಪೋಷಕರು ಬಹಳ ವಿಶೇಷವಾಗಿ ಹದಿಹರೆಯದ ಮಕ್ಕಳ ಮೇಲೆ, ಅವರ ಚಟುವಟಿಕೆಗಳ ಮೇಲೆ, ಅವರ ಸ್ನೇಹ ವಲಯದ ಮೇಲೆ, ಅವರ ಓಡಾಡಿಕೆ ಎಲ್ಲೆಲ್ಲಿದೆ ಅನ್ನೋ ವಿಚಾರದಲ್ಲಿ ಸೂಕ್ಷ್ಮವಾದಂತಹ ಗಮನವನ್ನಿಟ್ಟು ಅವರನ್ನು ಪೋಷಿಸ್ತಕ್ಕಂಥ ಪ್ರಾಥಮಿಕ ಕರ್ತವ್ಯವನ್ನು ನಿಭಾಯಿಸಬೇಕಾಗಿದೆ. ಇನ್ನೂ ವಿಶೇಷವಾಗಿ ಸಾರ್ವಜನಿಕರು ಸಹ ಆರೋಗ್ಯ ಇಲಾಖೆ ಒಂದು ಆ್ಯಪ್ ತಂದಿದೆ, ಸ್ಟಾಪ್ ಟೊಬ್ಯಾಕೋ ಅಂತ ಹೇಳಿ. ಆ್ಯಪ್ನಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಯಾರು ಧೂಮಪಾನ ಮಾಡ್ತಾ ಇದ್ರೆ, ಅದನ್ನು ಬಳಕೆ ಮಾಡ್ತಾ ಇದ್ರೆ, ಮಾರಾಟ ಮಾಡ್ತಾ ಇದ್ರೆ, ಫೋಟೋ ಹೊಡೆದು ಅಪ್ಲೋಡ್ ಮಾಡಿದ್ರೆ ಕ್ರಮ ತಗೋತೀವಿ ಅಂತಕ್ಕಂಥ ವಿನೂತನವಾದಂಥ ವ್ಯವಸ್ಥೆ ಜಾರಿಗೆ ಬಂದಿದೆ. ಅದರಲ್ಲೂ ಸಹ ಜಾಗೃತಿ ಹೊಂದಿ ಸಾರ್ವಜನಿಕರು ಸಹ ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನ ಬಳಕೆ ಮತ್ತು ಮಾರಾಟದ ವಿಚಾರದಲ್ಲಿ ಕಟ್ಟುನಿಟ್ಟಿನ ಜಾಗೃತಿ ಸ್ವರೂಪವನ್ನು ಹೊಂದಿದ್ರೆ ಮಾತ್ರ ಇದನ್ನ ಕಟ್ಟುನಿಟ್ಟಾಗಿ ನಿಷೇಧ ಮಾಡ್ಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಕಾರ್ಯೋನ್ಮುಖರಾಗಬೇಕು ಅಂತ ಹೇಳಿ ನಾನಾದ್ರೂ ಸಹ ಆಶಿಸ್ತೇನೆ. ಪುನೀತ್.
Yes sir, thank you so much. ನಿಮ್ಮ ಆಶಯ ಮತ್ತೆ ನಿಮ್ಮ ಅನುಭವದ ಮಾತುಗಳು ನಮ್ಮ ಎಲ್ಲ ನೆರೆದಿರುವಂತಹ ಜನರಿಗೆ ಇಷ್ಟವಾಗಿದೆ ಅಂಡ್ ಮನಸ್ಸಿಗೆ ನಾಟು ಹಾಗೆ ನಿಮ್ಮ ಮಾತನಾಡುವಂತಹ ಶೈಲಿ ಕೂಡ ಇಷ್ಟ ಆಗಿದೆ.
Thank you, thank you.
Thank you so much sir, thank you. ಹಾಗೆ ನಮ್ಮ ಡಾಕ್ಟರ್ಸ್ ಟೀಮ್ ಇದೆ, ಎಲ್ಲರನ್ನೂ ನಾವು ಮಾತಾಡ್ಸಿದ್ವಿ. ಇಲ್ಲಿ ಡಾಕ್ಟರ್ಸ್ ನ ನಿಲ್ಲಿಸ್ಕೊಂಡು ಡಾಕ್ಟರ್ಸ್ ಬಾಯಿಂದ ನಾವು ಅನುಭವದ ಮಾತು ಕೇಳದೇ ಇದ್ರೆ ತಪ್ಪಾಗುತ್ತೆ. ಸೊ ಹಾಗಾಗಿ ನಮ್ಮ ಜೊತೆ ಇದ್ದಾರೆ ನಮ್ಮ presenting sponsors Narayana multi speciality hospital ನ ಡಾಕ್ಟರ್ ಟೀಮ್ ಅಂಡ್ ನನ್ನ ಜೊತೆ ಇದ್ದಾರೆ ಕನ್ಸಲ್ಟೆಂಟ್ ಸರ್ಜಿಕಲ್ ಆಂಕಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ನಿಶ್ಚಲ್ ರಾಜ್ ಅವರು. ಸರ್ ನಮಸ್ತೆ.
ನಮಸ್ತೆ.
ತಂಬಾಕು ಬಿಟ್ಟಾಕು ಅಂತ ನಾವೇನೋ ಶುರು ಮಾಡ್ಬಿಟ್ಟಿದೀವಿ ಸರ್, ನೀವು ಸಾಕಷ್ಟು ಜನರಿಗೆ ಹೇಳ್ತಾ ಇದ್ದೀರಾ ತಂಬಾಕುನ ಬಿಡಿ ಅಂತ. ಇನ್ ಎನಿ ಫಾರ್ಮ್, ಅದು ಸಿಗರೇಟ್ ಆಗಿರ್ಬೋದು, ಇ ಸಿಗರೇಟ್, ಬೀಡಿ, ಗುಟ್ಕಾ, ಪಾನ್ ಮಸಾಲ, ಹುಕ್ಕ, ಯಾವುದೇ ರೂಪದಲ್ಲಿ. ಅಂದ್ರೆ ಜನ ಬರೀ ಸಿಗರೇಟ್ ಅಂತ ಅನ್ಕೊಂಡ್ಬಿಡ್ತಾರೆ. ಯಾವುದೇ ರೂಪದಲ್ಲಿ ಈ ಟೊಬ್ಯಾಕೋ ಅನ್ನೋದನ್ನ ಕನ್ಸ್ಯೂಮ್ ಮಾಡಿದ್ರು ಅದು ಹಾನಿಕಾರಕ ಅಂತ ಹೇಳ್ತಾರೆ. ಬಟ್ ಆಸ್ ಎ ಡಾಕ್ಟರ್ ಯಾವ ರೀತಿ ಇದು ಪರಿಣಾಮ ಬೀರುತ್ತೆ ಅನ್ನೋ ನಿಟ್ಟಿನಲ್ಲಿ ನೀವು ಹೇಳಿದ್ರೆ ನಮ್ಗೆ ಹೆಲ್ಪ್ ಆಗುತ್ತೆ.
ಹಾ. ನಮಸ್ಕಾರ. ಆ, ತಂಬಾಕು ಬರೀ ಕ್ಯಾನ್ಸರ್ ಅಷ್ಟೇ ಅಲ್ಲ, ನಾನು ಯಾವಾಗಲೂ ಹೇಳ್ತೀನಿ, head to toe disease cause ಮಾಡುವಂತ ಒಂದು ಅಂಶ. ಸೊ ಅದನ್ನ ನಾವು ನಿಯಂತ್ರಣಕ್ಕೆ ತಗೊಂಡು ಅದನ್ನ ಆದಷ್ಟು ಅವಾಯ್ಡ್ ಮಾಡಿ ಮತ್ತೆ ಅದು ಸಂಪೂರ್ಣವಾದ ಅದರಿಂದ ಮುಕ್ತ ಆಗೋದು ಬಹಳ ಮುಖ್ಯ. ಯಾಕಂದ್ರೆ you are, ನಾನು ಯಾವಾಗಲೂ ಈಗ ಆಗ್ಲೇ ಹೇಳಿದೆ, the try to burn calories than burning tobacco ಅಂತ. ಸೊ ಆ ಉದ್ದೇಶದಿಂದ ಈ ಸಲ ಏನ್ ಮಾಡಿದ್ದಾರೆ ಡಬ್ಲ್ಯೂ ಎಚ್ ಅವರು, they given a theme, wonderful theme actually, bright packing dark intentions ಅಂದ್ರು. ಅಂದ್ರೆ ಕಂಪ್ನಿಗಳು ಬಹಳ intelligent, they are also have good marketing team. ಎಲ್ಲರೂ ಏನ್ ಮಾಡಿದ್ದಾರೆ, ಈಗ ನಮ್ಮ ಪ್ಯಾಕಿಂಗ್ they are making it very beautiful with flavours, all those things, so that ಇನ್ನೂ ಜಾಸ್ತಿ ಎಲ್ಲಾರು ಮಾಡ್ಲಿ ಅಂತ ಟೊಬ್ಯಾಕೊ ಯೂಸ್ನೆಲ್ಲ. ಸೊ ಅದಕ್ಕೋಸ್ಕರ ನಮ್ಮ ನಾರಾಯಣ ಟೀಮು ಸ್ವಲ್ಪ ನಮ್ಮ ಮಾರ್ಕೆಟಿಂಗ್ ಅವರು ಬಹಳ ಯೋಚನೆ ಮಾಡಿ ಏನ್ ಮಾಡಿದ್ದಾರೆ, they have come with some other marketing. When there is negative marketing, we should go for positive marketing in a PublicAwareness. ಪಬ್ಲಿಕ್ಗೆ ನಾವು ಒಂದು ಸಂದೇಶ ಕೊಡ್ಬೇಕಾದ್ರೆ ಏನಾದ್ರು ಮಾಡ್ಬೇಕು. So they launch this cup, they just handed over me. ಚಹಾ ಮತ್ತು ಧೂಮಪಾನನ ಮುಕ್ತಾಯ ಮಾಡುವಂಥದ್ದು. ಯೂಶಲಿ ಚಹಾ ಕುಡಿಬೇಕಾದ್ರೆ ಎಲ್ಲರೂ ಸಿಗರೇಟ್ ಸೇರೋರು ಜಾಸ್ತಿ, ಸಿಗರೇಟ್ ಸೇರೋರು ಚಹಾ ಕುಡಿಯೋದು ಜಾಸ್ತಿ. ಸೊ ಅದನ್ನ ನೋಡಿ ಅಟ್ಲೀಸ್ಟ್ ಅವ್ರಿಗೆ ಆ ಅವೇರ್ನೆಸ್ ಬರಲಿ ನನ್ನ ಈ ನಿಟ್ಟಿನಿಂದ ಇದನ್ನ ಹಮ್ಮಿಕೊಂಡಿದ್ದಾರೆ. ಸೊ ಈ ತರ ಒಂದು ಆಕ್ಟಿವಿಟಿಗಳನ್ನ ನಾವು ಮಾಡೋದ್ರಿಂದ ಜನರಲ್ಲಿ ಆ ಅಟ್ಲೀಸ್ಟ್ ಒಂದು ಪರ್ಸೆಂಟ್ ಆದ್ರೂ ನಾವು ಎಫೆಕ್ಟ್ ಮಾಡೋದಾದ್ರೆ ಅದು ಖಂಡಿತ ಅದು ನಿಮ್ಮ ಎಲ್ಲ ಸಹಕಾರದಿಂದ ಇದು ಒಳ್ಳೇದಾಗ್ಲಿ ಅಂತ ನಾನು ಆಶಿಸ್ತೇನೆ.
Yes, thank you so much doctor. ಹಾಗೆ ನಮ್ಮ ಜೊತೆ ಇದ್ದಾರೆ ಕನ್ಸಲ್ಟೆಂಟ್ ಪಲ್ಮನಾಲಜಿಸ್ಟ್ ಆಗಿರುವಂತಹ, ರೇಡಿಯೇಷನ್ ಕನ್ಸಲ್ಟೆಂಟ್ ಆಗಿರುವಂತಹ ಡಾಕ್ಟರ್ ವಿದ್ಯಾ ಜಿ ಅವರು. ಮ್ಯಾಮ್, ಎಷ್ಟೊಂದು ಜನ ತಂಬಾಕಿನಿಂದ ವಿಧ ವಿಧವಾದಂತಹ ಕ್ಯಾನ್ಸರ್ನ ಬರೆಸ್ಕೊಂಡು ಟ್ರೀಟ್ಮೆಂಟ್ ತಗೊಳ್ತಿರೋರ್ನ ನೀವು ನೋಡಿದ್ದೀರಾ. ಎಫೆಕ್ಟ್ಸ್ ಬಗ್ಗೆ ಮಾತಾಡೋಣ, ಸೈಡ್ ಗಿಡೋಣ. ಬಟ್ ನರಳಾಡ್ತಿರೋರು ಅವ್ರು ಗಿಲ್ಟ್ ಫೀಲ್ ಮಾಡ್ಕೊಳ್ತಾರಲ್ಲ, ಅದನ್ನ ನೀವು ಯಾವತ್ತಾದ್ರೂ ಅಬ್ಸರ್ವ್ ಮಾಡಿದ್ದೀರಾ? ಆ ಒಂದು ಥೆರಪಿನ ತಗೊಳ್ಳುವಾಗ ನಾನು ಯಾಕಾದ್ರೂ ಈ ತರ ಮಾಡ್ದೆ ಅಂತ ಗಿಲ್ಟ್ ಫೀಲ್ ಮಾಡೋದು ನೋಡಿದ್ದೀರಾ ಯಾವತ್ತಾದ್ರು?
ಡೆಫಿನೆಟ್ಲಿ ಅವರು ಲೈಕ್ ಗಿಲ್ಟ್ ಇಂದ ಕಾರಣ ಪೇಷಂಟ್ಗಿಂತ ಸಾಲದಕ್ಕೆ ಫ್ಯಾಮಿಲಿನೂ ಸಫರ್ ಆಗುತ್ತೆ ಇದರಿಂದ. ಸೊ ಹಂಗಾಗಿ ಜನರಲ್ಲಿ ವಿನಂತಿ ವಿನಂತಿಸ್ಕೊಳ್ಳೋದೇನಂತಂದ್ರೆ ಆದಷ್ಟು ತಂಬಾಕನ್ನ ತ್ಯಜಿಸ್ಬೇಕಾಗತ್ತೆ. ಒಂದು ಕಾರಣ, ಪ್ರತಿದಿನ ಇಡೀ ಪ್ರಪಂಚದಲ್ಲಿ ನಾಲ್ಕೂವರೆ ಲಕ್ಷ ಜನ ಬರೀ ತಂಬಾಕು ಸೇವನೆಯಿಂದಲೇ ಸಾಯ್ತಿದ್ದಾರೆ. ಸೊ ಹಂಗಾಗಿ ಜನರಲ್ಲಿ ನಮ್ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇಂದ ಹೆಂಗೆ ತಂಬಾಕು ಬೇಡ ಆರೋಗ್ಯ ಬೇಕು ಅಂತಾರೋ, ಈ ಕಪ್ಪಲ್ಲಿ ಗ್ರೀನ್ ಟೀ ಕುಡಿತಾ ಆದಷ್ಟು ತಂಬಾಕು ಸೇವನೆಯನ್ನ ತ್ಯಜಿಸ್ಬೇಕು ಅಂತ ಕೇಳ್ಕೊಂತೀನಿ ನಾನು. Thank you.
Thank you, thank you so much. ಹಾಗೆ ನಮ್ಮ ಜೊತೆ ಇದ್ದಾರೆ ಕನ್ಸಲ್ಟೆಂಟ್ ಸರ್ಜಿಕಲ್ ಆಂಕಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ಸುಹಾಸ್ ಕೆ ಆರ್ ಅವರು. ಸರ್, ಸಾಕಷ್ಟು ಜನ ಪೇಷಂಟ್ಸ್ ನಿಮ್ಮ ಹತ್ರ ಬರ್ತಾರೆ, ಅವರಿಗೆ ಕ್ಯಾನ್ಸರ್ ಇದೆ ಅನ್ನೋ ಅರಿವು ಕೂಡ ಇರೋದಿಲ್ಲ, ಟೆಸ್ಟ್ ಮಾಡಿದ ನಂತರ ಗೊತ್ತಾಗುತ್ತೆ. ಈ ತಂಬಾಕಿನಿಂದ ಆಗುವಂತ ಇಲ್ ಎಫೆಕ್ಟ್ಸ್ ಅಂದ್ರೆ ಕ್ಯಾನ್ಸರ್ಗೆ ಟರ್ನ್ ಆಗೋಕ್ಕಿಂತ ಮುಂಚೆ ಯಾವ ರೀತಿಯಂತ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ, ಏನಾದ್ರು ತಿಳಿಸ್ಬೋದಾ?
Thank you for the Red F M initiative. ಇವತ್ತಿನ ದಿನದಲ್ಲಿ ಎಲ್ಲಾ ಜನರಲ್ಲಿ ಒಂದು ಅಡಿಕ್ಷನ್ ತುಂಬಾ ಕಾಮನ್ ಆಗ್ತಾ ಇದೆ. ಅಂದ್ರೆ ವಯಸ್ಸಿಗೆ ತಕ್ಕಂತೆ ಬೇರೆ ಬೇರೆ ಫಾರ್ಮ್ಸ್ ಆಫ್ ಟೊಬ್ಯಾಕೊ ತಗೊಂತಾರೆ. ಈಗ ಗಂಡಸರಲ್ಲಿ ಸ್ಮೋಕಿಂಗ್ ತುಂಬಾ ಕಾಮನ್ ಇದ್ರೆ, ಹೆಂಗಸರಲ್ಲಿ ಈ ತಂಬಾಕು ಆ, ಅಗಿಯುವುದು, ಈಗ ಕಡ್ಡಿ ಪುಡಿ ಅಥವಾ ಇದಾಗ್ತಾರೆ. ಮತ್ತೆ ನಮ್ಮ ಜೆನ್ಜಿ ಪಾಪ್ಯುಲೇಷನ್ ಅಲ್ಲಿ ಇ ಸಿಗರೇಟ್ಸ್ ಅಂತ ತುಂಬಾ ಕಾಮನ್ ಆಗಿದೆ. Any form of tobacco as such is very bad for health. So ಈಗ ನಮ್ಮ ದೇಹದಲ್ಲಿ ಇಪ್ಪತ್ತೆಂಟಕ್ಕೂ ಹೆಚ್ಚು ವಿಧ ವಿಧವಾದ ಕ್ಯಾನ್ಸರ್ ತಂಬಾಕು ಸೇವನೆಯಿಂದ ಆಗುತ್ತೆ. ಸೊ ಹೀಗಾಗಿ ಒಂದು ಆ, ಈಗ ಫಾರ್ ಎಕ್ಸಾಂಪಲ್, ಈಗ ಸ್ಮೋಕರ್ಸ್ ಮತ್ತೆ ತಂಬಾಕು ಚೆ- ಸೇವನೆ ಮಾಡೋರಲ್ಲಿ ಬಾಯಿ ಕ್ಯಾನ್ಸರ್ ತುಂಬಾ ಕಾಮನ್. ಇನ್ಫ್ಯಾಕ್ಟ್ ಇಂಡಿಯಾದಲ್ಲಿ most common cancer is oral cancer, and more than ninety percent ಅಲ್ಲಿ ಅದಕ್ಕೆ ಕಾರಣ ಅಂತ ತಂಬಾಕು ಸೇವನೆ. ಸೊ ಈ ರೀತಿ ಇದ್ದಾಗ ಆ, ಕಾಮನ್ ಆಗಿ ಕಾಣಿಸುವಂತದ್ದು ಬಾಯಲ್ಲಿ ಒಂದು ನಾನ್ ಹೀಲಿಂಗ್ ಅಲ್ಸರ್ ಅಂತ ಹೇಳ್ತೀವಿ. ಅಂತಂದ್ರೆ ವಾಸಿ ಆಗದೆ ಇರುವಂತ ಒಂದು ಗಾಯ, ಹುಣ್ಣು ಅಂತ ಏನ್ ಹೇಳ್ತೀವಿ, ಅದು ಮೋಸ್ಟ್ ಕಾಮನ್ ಪ್ರೆಸೆಂಟೇಶನ್. ಅದು ಬಿಟ್ರೆ ವಾಯ್ಸ್ ಚೇಂಜ್, ಅಂದ್ರೆ ಹೋರ್ಸ್ನೆಸ್ ಆಫ್ ವಾಯ್ಸ್, ವಾಯ್ಸ್ ಗಡಸಾಗುವಂಥದ್ದು, ಮತ್ತೆ ಕತ್ತಲ್ಲಿ ಗಂಟುಗಳು ಕಂಡು ಬರುವಂತದ್ದು. ಸೊ ಇವೆಲ್ಲ ಕ್ಯಾನ್ಸರ್ನ ಲಕ್ಷಣಗಳು. ಸೊ ಈ ರೀತಿ ಯಾವ್ದಾದ್ರು ಕಂಡು ಬಂದ್ರೆ ಇಮಿಡಿಯೇಟ್ ಆಗಿ ಚೆಕಪ್ ಮಾಡಿ ಅದನ್ನ ಆ, ಖಂಡಿತ ಸರಿಪಡಿಸ್ಕೋಬಹುದು. ಹಾಗೇನೆ other most common cancer is lung cancer. In fact lung cancer is called as silent killer. ಯಾಕೆಂದ್ರೆ ಅದರಲ್ಲಿ ಮೆಜಾರಿಟಿಯಲ್ಲಿ ನಮ್ಗೆ ಸರಿ ಮಾಡುವಂತ ಸಾಧ್ಯತೆಗಳು ಸಿಗೋದೇ ಇಲ್ಲ. ಮೋರ್ ದನ್ ನೈಂಟಿ ಪರ್ಸೆಂಟ್ ನಮ್ಗೆ ಫೋರ್ತ್ ಸ್ಟೇಜ್ ಅಲ್ಲಿ ಬರ್ತಾರೆ. ಸೊ ಹಾಗಾಗಿ ಯಾರು ಸ್ಮೋಕಿಂಗ್ ಹಿಸ್ಟ್ರಿ ಇದೆ, ಯಾರಿಗೆ ತಂಬಾಕು ಹಿಸ್ಟ್ರಿ ಇದೆ, ಅವರು ಒಂದು ರೆಗ್ಯುಲರ್ ಹೆಲ್ತ್ ಚೆಕ್ ಮಾಡುವಂಥದ್ದು ತುಂಬಾ ಒಳ್ಳೇದು. ಮಿಕ್ಕಿದ್ದು ಅದು ಚೆಕಪ್ ಅಲ್ಲಿ ಏನಾದ್ರೂ ಸಿಕ್ಕರೆ ಆಗ ನಾವು ಅದನ್ನ ಖಂಡಿತ ಗುಣಪಡಿಸೋಕೆ ಪ್ರಯತ್ನ ಮಾಡ್ಬೋದು.
Thank you so much sir. ಹಾಗೆ ನಮ್ಮ ಕನ್ಸಲ್ಟೆಂಟ್ ಆಂಕಾಲಜಿಸ್ಟ್ ಆಂಕಾಲಜಿಸ್ಟ್ ಆಗಿರುವಂತಹ ಸರ್ಜಿಕಲ್ ಆಂಕಾಲಜಿಸ್ಟ್ ಡಾಕ್ಟರ್ ಅದ್ನಾನ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಸರ್, ಸಾಕಷ್ಟು ಸ್ಟ್ಯಾಟಿಸ್ಟಿಕ್ಸ್, ಭಯಪಡಿಸುವಂತಹ ಸ್ಟ್ಯಾಟಿಸ್ಟಿಕ್ಸ್ ಗಳಿವೆ ಟೊಬ್ಯಾಕೋ ರಿಲೇಟೆಡ್ ಆಗಿ, ನಿಕೋಟಿನ್ ರಿಲೇಟೆಡ್ ಆಗಿ. ಆದ್ರೆ ಒಬ್ಬ ಆಂಕಾಲಜಿಸ್ಟ್ ಆಗಿ ನೀವು ಆ, ಸಾಕಷ್ಟು ಕೇಸಸ್ ನ ನೋಡ್ತಾ ಇದ್ದೀರಾ. ಸರ್ ಹೇಳಿದ್ರು ಓರಲ್ ಕ್ಯಾನ್ಸರ್ ಜಾಸ್ತಿ ಇದೆ ಅಂತ. ಇನ್ನು ಯಾವ ಯಾವ ರೀತಿಯಾದಂತಹ ಕ್ಯಾನ್ಸರ್ಗಳಿಗೆ ಈ ತಂಬಾಕು ನಮ್ಮನ್ನ ಈಡು ಮಾಡಬಹುದು ಅಂತ ನಿಮ್ಮ ಮಾತು?
ಎಲ್ಲರಿಗೂ ನಮಸ್ಕಾರ. ಕನ್ಸ್ಯೂಮಿಂಗ್ ಟೊಬ್ಯಾಕೋ ಯಾವುದೋ ರೀತಿಯಲ್ಲಿ ಇರಲಿ, ಸ್ಮೋಕಿಂಗ್ ಇರಲಿ, ಇದು ಕಡಿಬತ್ತಿ ಇರಲಿ, ಏನಾದ್ರೂ ಇರಲಿ, ಅದು ಬರೀ ಒಂದ್ ಜಾಗದಲ್ಲಿ ಎಫೆಕ್ಟ್ ಆಗಲ್ಲ, ಇಡೀ ಮೈಗೆ ಎಫೆಕ್ಟ್ ಆಗತ್ತೆ. ಬರೀ ಕ್ಯಾನ್ಸರ್ ಅಲ್ಲ, ಹಾರ್ಟ್ ರೋಗಗಳು ಸ್ಟಾರ್ಟ್ ಆಗತ್ತೆ ಅದರಿಂದ, ಮತ್ತು ಆಸ್ತಮಾ, ಬ್ರೀದಿಂಗ್ ಪ್ರಾಬ್ಲಮ್ಸ್ ಕೂಡ ಆಗತ್ತೆ, ಮತ್ತೆ ಡೈಜೆಷನ್ ಪ್ರಾಬ್ಲಮ್ಸ್ ಕೂಡ ಆಗತ್ತೆ. ಸೊ ಕ್ಯಾನ್ಸರ್ ಬರ್ತಿಂಗ್ ಇದು ಟೊಬ್ಯಾಕೋ ಕನ್ಸಂಪ್ಷನ್ ಬರೀ head head neck cancers, lung cancers ಅಲ್ಲ, ಇಡೀ ಮೈಲಿ ಎಲ್ಲೆಲ್ಲಿ ಬೇರೆ ಬೇರೆ ಭಾಗದಲ್ಲಿ ಅದು ಎಫೆಕ್ಟ್ ಆಗುತ್ತೆ. ಅದು ನಮ್ಮ ಪ್ರಾಕ್ಟೀಸ್ ಅಲ್ಲಿ ನಾವು ಓದುವಾಗ ಕೇಳಿರ್ತೀವಿ, tobacco consumption is the single most preventable cause of cancer ಅಂತ. ಬಟ್ ಒಂದ್ಸಲ ಆಂಕಾಲಜಿಸ್ಟ್ ಆಗಿ ಇದೆಲ್ಲ ರೋಗಿಗಳನ್ನ ನೋಡಿದ್ರೆ ಅವೇರ್ನೆಸ್ ಕೂಡ ಇಲ್ಲ, ಅದು ಅಬ್ಹೋರೆನ್ಸ್ ಆಗತ್ತೆ. ಆದಷ್ಟು ಈ ಮೆಸೇಜ್ನ ಎಲ್ಲರಿಗೂ ನಾವು ಸ್ಪ್ರೆಡ್ ಮಾಡಿಸ್ಬೇಕು. ಇಲ್ ಎಫೆಕ್ಟ್ಸ್ ಆಫ್ ಟೊಬ್ಯಾಕೋ ಏನಿದೆ, ಅದರಿಂದ ಎಷ್ಟು ಎಫೆಕ್ಟ್ ಆಗತ್ತೆ. It not only affects the patient, affects entire family. Cost factor ಇರಲಿ, ಮೆಂಟಲ್ ಸ್ಟ್ರೇನ್ ಇರಲಿ, ಇಡೀ ಫ್ಯಾಮಿಲಿ ಮೇಲೆ ಎಷ್ಟಾಗತ್ತೆ ಅಂತ ಅದು ಅವೇರ್ನೆಸ್ ನಾವು ಸ್ಪ್ರೆಡ್ ಮಾಡಬೇಕು. Thank you.
Thank you so much Adnan sir. ಹಾಗೆ ಡಾಕ್ಟರ್ಸ್ ಆಗ್ಲೇ ಹೇಳಿದ್ರಲ್ಲ ಒಂದು ಕಪ್ ಅಂತ, ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನಮ್ಮ ಪ್ರೆಸೆಂಟಿಂಗ್ ಸ್ಪಾನ್ಸರ್ ಅವರು ಈ ಒಂದು ಕಪ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದಾರೆ. ತಂಬಾಕು ಬೇಡ, ಆರೋಗ್ಯ ಬೇಕು. ಚಹಾ ಮತ್ತು ಧೂಮಪಾನ ಒಟ್ಟೊಟ್ಟಿಗೆ ಇರಬಾರ್ದು, ಧೂಮಪಾನ ಎಲ್ಲಿಯೂ ಕೂಡ ಇರಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ನಂಟನ್ನ ಮುಕ್ತಗೊಳಿಸೋಕೆ ಅಂತ ಈ ಕಪ್ಪನ್ನ ಎಲ್ಲಾ ಕಡೆ ಅವೈಲಬಲ್ ಆಗೋ ರೀತಿಯಲ್ಲಿ ನಮ್ಮ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇದನ್ನ ಇಂಟ್ರೊಡ್ಯೂಸ್ ಮಾಡ್ತಿದೆ. ಈ ತರದ ಕಪ್ನ ಎಲ್ರೂ ಕೂಡ ಇದರ ಸದುಪಯೋಗನ ಪಡೆದುಕೊಳ್ಳಿ. ಈ ಕಪ್ಪಿಂದ ಕುಡಿಯೋದು ಮಾತ್ರ ಅಲ್ಲ, I mean coffee ಟೀನ ಕುಡಿಯೋದು ಮಾತ್ರ ಅಲ್ಲ, ಅದರ ಉದ್ದೇಶವನ್ನ ಅರ್ಥಕೊಂಡು ನಾವು ಬಾಳ್ಬೇಕು. ಇಷ್ಟೆಲ್ಲ ಜನರು ಮಾತಾಡಿದ್ರು, ಅವರ ಸಮಯನ ನಮಗೆ ಕೊಟ್ಟಿದ್ದಾರೆ. ಆದ್ರೆ ನನ್ನ ಪ್ರಕಾರ ಚೇಂಜ್ ಆಫ್ ಮೈಂಡ್ ಸೆಟ್, ನಮ್ಮ ಮೈಂಡ್ ಅಲ್ಲಿ ನಾವು ಆ ಮೈಂಡ್ ಸೆಟ್ ನ ಚೇಂಜ್ ಮಾಡ್ಕೊಂಡ್ರೆ ಏನು ಬೇಕಾದ್ರೂ ಬದಲಾವಣೆಯನ್ನ ನಾವು ತಂದ್ಕೋಬಹುದು ಲೈಫ್ ಅಲ್ಲಿ. ಬರೀ ಸ್ಮೋಕಿಂಗ್ ಮಾತ್ರ ಅಲ್ಲ, ಈ ಪಾನ್ ಬೀಡ ಗುಟ್ಕಾ ಈ ತರದ್ ಮಾತ್ರ ಅಲ್ಲ, ಲೈಫ್ ಅಲ್ಲಿ ಒಳ್ಳೆ ರೀತಿಯಾಗಿ ನಾವು ಬದಲಾವಣೆ ಮಾಡ್ಕೋಬೇಕು ಏನಾದ್ರೂ ಜೀವನದಲ್ಲಿ ಅಂದ್ರೆ ಆ ಮೈಂಡ್ ಸೆಟ್ ಅನ್ನೋದನ್ನ ಮೊದಲು ಚೇಂಜ್ ಮಾಡ್ಬೇಕು. ಟೆನ್ಷನ್ ಆಯ್ತು ಅಂದಾಗ ಸಿಗರೇಟು, ಬೀಡಿ, ಅಥವಾ ಏನೋ ಪ್ರೆಷರ್ ಇತ್ತು ಅಂದಾಗ ಸಿಗರೇಟು, ಈ ತರದೆಲ್ಲ ಜನ ರೀಸನ್ ಕೊಡ್ತಾರೆ. ಸೊ ಆ ರೀಸನ್ ಗಳಿಗೆ ದಾಸರಾಗೋದನ್ನ ಫಸ್ಟ್ ಬಿಡಬೇಕು, ಆಮೇಲೆ ತಂಬಾಕಿನ ಕಡೆಗೆ ಗಮನ ಹರಿಸ್ಬೇಕು. ಸೊ ನಮ್ಮ ಮೈಂಡ್ ಸೆಟ್ ನಾವು ಕರೆಕ್ಟ್ ಆಗಿ ಇಟ್ಕೊಂಡು ಅದರ ಟುವರ್ಡ್ಸ್ ನಾವು ವರ್ಕ್ ಮಾಡಿದ್ರೆ ಖಂಡಿತವಾಗ್ಲೂ ತಂಬಾಕನ್ನ ನಮ್ಮ ಜೀವನದಿಂದ ನಾವು ತ್ಯಜಿಸಬಹುದು. ಈ ಕಾರ್ಯಕ್ರಮದ ಉದ್ದೇಶನೂ ಕೂಡ ಅದೇ ಆಗಿದೆ. ಇನ್ನು ಈಗ ಮುಂದೆ ಸಾಕ್ತಾ ನಾವು ಈ ಒಂದು ಕಾರ್ಯಕ್ರಮದ ನಮ್ಮ ಆರ್ಗನೈಸಿಂಗ್ ಪಾರ್ಟ್ನರ್ ಅಂತಾನೆ ಹೇಳ್ಬೋದು, ಚಿರಾಗ್ ಆಡ್ಸ್ ನ ಎಂ ಡಿ ಮಿಸ್ಟರ್ ವಿವೇಕ್ ಅವರು ಆಗಮಿಸಬೇಕು. ಚಿರಾಗ್ ಆಡ್ಸ್ ಎಂ ಡಿ ವಿವೇಕ್ ಅವರು ವೇದಿಕೆ ಮೇಲೆ ಆಗಮಿಸಬೇಕು. ಜೊತೆಗೆ ದರ್ಶನ್ ಅವರು ಕೂಡ ನಮ್ಮ ಜೊತೆ ಕಾನ್ಸ್ಟೆಂಟ್ ಸಪೋರ್ಟ್ ಆಗಿದ್ದಾರೆ. ಓಕೆ, ಈಗ ಎಲ್ರು ಕೂಡ ಓಕೆ ಸರ್, ಈ ಒಂದು ಕಪ್ಪನ್ನ ಎಲ್ ಎಲ್ಲರ ಕೈಗೂ ಕೊಡಿ ಸರ್, ಎಲ್ಲರ ಕೈಗೂ ದಯವಿಟ್ಟು ಈ ಕಪ್ಪನ್ನ ಕೊಡಿ. Let us pose for a photo with these cups. ಈ ಕಪ್ ಜೊತೆ ಒಂದು ಫೋಟೋ ತೆಗೆದುಕೊಳ್ಳೋಣ. ಓಕೆ, ಈ ಕಪ್ಪನ್ನ ಮುಂದೆ ಇಡೋಣ, ಎಲ್ಲರೂ ಕೂಡ ಈ ಕಪ್ಪನ್ನ ಮುಂದೆ ಇಡೋಣ. Thank you, thank you so much. ಈಗ ನೆರೆದಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ಗೌರವವನ್ನ ಸಲ್ಲಿಸುವಂತ ಸಮಯ. ಮೊದಲಿಗೆ ನಮ್ಮ ಮುಖ್ಯ ಅತಿಥಿಗಳಾಗಿರುವಂತಹ ನಮ್ಮ A C P K R Rajendra sir ಅವರಿಗೆ ನಮ್ಮ ಸ್ಟೇಷನ್ ಇನ್ಚಾರ್ಜ್ ಆಗಿರುವಂತಹ ಚೇತನ್ ಕುಮಾರ್ ಕೆ ವಿ ಅವರು ಈ ಒಂದು ಸ್ಯಾಪ್ಲಿಂಗ್ ನ ನೀಡೋದ್ರ ಮುಖಾಂತರ ಗೌರವವನ್ನ ಸಲ್ಲಿಸಬೇಕಾಗಿ ವಿನಂತಿ. ಚಪ್ಪಾಳೆ ಬರ್ಲಿ ಸ್ನೇಹಿತರೆ. ಧನ್ಯವಾದಗಳು ಸರ್. ಹಾಗೆ ನಮ್ಮ ಪ್ರೆಸೆಂಟಿಂಗ್ ಸ್ಪಾನ್ಸರ್ ಆಗಿರುವಂತಹ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮಾರ್ಕೆಟಿಂಗ್ ಹೆಡ್ ಮಿಸ್ಟರ್ ಸೋಮನಾಥ್ ಅವರು ಕೂಡ ಇದ್ದಾರೆ. ಮಿಸ್ಟರ್ ಸೋಮನಾಥ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅವರಿಗೆ ನಮ್ಮ ರೆಡ್ ಎಫ್ ಎಂ ನ ಸೇಲ್ಸ್ ಟೀಮ್ ನ ಸಚಿನ್ ಅವರು ಈ ಒಂದು Thank you so much. ಇದಾದ ನಂತರ ನಮ್ಮ doctor team doctor Suhas K R ಅವರಿಗೆ ನಮ್ಮ ಸೇಲ್ಸ್ ಟೀಮ್ ನ ಮಂಜುನಾಥ್ ಅವರು ಈ ಒಂದು ಸ್ಯಾಪ್ಲಿಂಗ್ ಅನ್ನ ನೀಡಬೇಕು ಅಂತ ಕೇಳ್ಕೊತೀನಿ. ಅದಾದ ನಂತರ ನಮ್ಮ ಕನ್ಸಲ್ಟೆಂಟ್ ಸರ್ಜಿಕಲ್ ಆಂಕಾಲಜಿಸ್ಟ್ ಆಗಿರುವಂತಹ ಡಾಕ್ಟರ್ ನಿಶ್ಚಲ್ ರಾಜ್ ರವರಿಗೆ ಆರ್ ಜೆ ವಿವೇಕ್ ಅವರು ಈ ಒಂದು ಸ್ಯಾಪ್ಲಿಂಗ್ ನ ನೀಡಬೇಕು. Thank you so much for joining us, sir. ಹಾಗೆ radiation consultant doctor Vidya G ಅವರಿಗೆ ನಮ್ಮ Red F M team sound engineer James ಅವರು ಈ ಒಂದು ಸ್ಯಾಪ್ಲಿಂಗ್ ಅನ್ನ ನೀಡಬೇಕು ಅಂತ ಕೇಳ್ಕೊತೀನಿ ಡಾಕ್ಟರ್ ವಿದ್ಯಾ ಜಿ ಅವರಿಗೆ.
Hello
Thank you so much. Consultant oncologist ಆಗಿರುವಂತಹ ಡಾಕ್ಟರ್ ಅದ್ನಾನ್ ಅವರಿಗೆ ನಮ್ಮ Red F M H R admin finance ಆಗಿರುವಂತಹ ಸಮೃದ್ಧ ಅವರು ಈ ಒಂದು ಸ್ಯಾಪ್ಲಿಂಗ್ ಅನ್ನ ನೀಡಬೇಕು ಅಂತ ಕೇಳ್ಕೊತೀನಿ.
ಸರ್, ಕೇಳಿಸ್ತಾ ಇಲ್ಲ. ಇಲ್ಲೇ ಇದ್ದೀರಾ? ಒಂದು ನಿಮಿಷ, ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಎರಡೇ ನಿಮಿಷ.
ಹಾಗೆ ನಮ್ಮ ಟೂ ವೀಲರ್ ಪಾರ್ಟ್ನರ್ ಆಗಿರುವಂತಹ Phoenix Suzuki accounts manager Neelalochan ಅವರಿಗೆ ನಮ್ಮ ಟೆಕ್ನಿಕಲ್ ಟೀಮ್ ಸಂದೇಶ್ ಅವರು ಈ ಒಂದು ಸ್ಯಾಪ್ಲಿಂಗ್ ಅನ್ನ ನೀಡಬೇಕು ಅಂತ ಕೇಳ್ಕೊತೀನಿ. ಭರತ್ ಅವರಿಗೆ ನಮ್ಮ ಸೇಲ್ಸ್ ಟೀಮ್ ನ ಮಂಜುನಾಥ್ ಅವರು ಈ ಒಂದು ಸ್ಯಾಪ್ಲಿಂಗ್ ನ ನೀಡಬೇಕು ಅಂತ ಕೇಳ್ಕೊತೀನಿ. ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿ ಚೀಫ್ ಎಡಿಟರ್ ಆಗಿರುವಂತಹ ವಿ ಸತ್ಯನಾರಾಯಣ್ ಸರ್ ಅವರಿಗೆ ನಮ್ಮ Red F M R J Rashmi ಅವರು ಈ ಒಂದು ಸ್ಯಾಪ್ಲಿಂಗ್ ನ ನೀಡಿ ಗೌರವವನ್ನ ಸೂಚಿಸಬೇಕು ಅಂತ ಕೇಳ್ಕೊತೀನಿ. ಅದಾದ ನಂತರ television partner Edens News chief editor ಆಗಿರುವಂತಹ ಮಿಸ್ಟರ್ ವೀರೇಶ್ ಅವರಿಗೆ ನಮ್ಮ ರೆಡ್ ಎಫ್ ಎಂ ಸೇಲ್ಸ್ ಟೀಮ್ ನ ಸಚಿನ್ ವಿ ಈ ಒಂದು ಸ್ಯಾಪ್ಲಿಂಗ್ ನ ನೀಡಬೇಕು ಅಂತ ಕೇಳ್ಕೊತೀನಿ. ಹಾಗೆ last but not the least, ನಮ್ಮ ಈ ಒಂದು ಇವೆಂಟ್ ಅಚ್ಚುಕಟ್ಟಾಗಿ ನಡೀತಾ ಇದೆ ಅಂದ್ರೆ ತುಂಬಾ ದೊಡ್ಡ ಸಹಕಾರ ನೀಡ್ತಿರುವಂತಹ Chirag Ads and Events M D Mister Vivek ಅವರಿಗೆ ನಮ್ಮ ರೆಡ್ ಎಫ್ ಎಂ ಗೌರವಿಸಬೇಕು ಅಂತ ಕೇಳ್ಕೊತೀನಿ. Thank you so much. ಈಗ ಎಲ್ಲರೂ ಕೂಡ ವೇದಿಕೆ ಮೇಲೆ ಇರೋರು ದಯವಿಟ್ಟು ನಮ್ಮ ರೆಡ್ ಎಫ್ ಎಂ ಟೀಮ್ ಜೊತೆ ಸೇರಿ ಒಂದು ಗ್ರೂಪ್ ಫೋಟೋವನ್ನ ತೆಗೆದುಕೊಂಡ್ಬಿಡೋಣ. ಅದಾದ ನಂತರ ವೆಹಿಕಲ್ ರೆಡಿ ಇದೆ, let's flag it off. ಒಂದು ಫೋಟೋಗೆ ಪೋಸ್ ಮಾಡೋಣ. Let us pose for a photo. Red F M team ದಯವಿಟ್ಟು ಎಲ್ಲರೂ ಕೂಡ ವೇದಿಕೆ ಮೇಲೆ ಬರಬೇಕು. ಎಲ್ಲ ಸ್ಪ್ರೈಟ್, ಯಾರು ಅದಕ್ಕೆ ಥಮ್ಸ್ ಅಪ್ ಇಲ್ಲ.
Team red F M team ಬನ್ನಿ.
Red F M team.
Sachin Manju Kiran Sanika Samruddh.
So let's get ready on the count of five. Five, four, three, two, one. Flag off. ಶುಭವಾಗಲಿ. Anti tobacco campaign twenty twenty five ತಂಬಾಕು ಬಿಟ್ಟಾಕುಗೆ ಎಲ್ಲ ಗಣ್ಯರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. Thank you so much.